ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರೆಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿ ರಿಸೆಪ್ಷನಿಗೆ ಅಂತ ಅರ್ಜೆಂಟ್ ಅರ್ಜೆಂಟಾಗಿ ರೆಡಿ ಆಗಿಬಿಟ್ಟು ಹಾಗೆಯೇ ಒಂದೊಂದು ಫೋಟೋ ಎಲ್ಲ ಇಡಿಸಿಕೊಂಡು ಹಾಗೆಯೇ ಇಲ್ಲಿ ಮದುಮಕ್ಕಳ ಜೊತೆ ನಾವು ಹೋಗ್ತಾ ಇದ್ದೇವೆ.
ತೋಜುಜೆರೆ ಏರ್ಲ ಸುವರ್.
ಅಪ್ಪ ಅಮ್ಮ ಎಲ್ಲ ಇಲ್ಲಿ ಗಾಡಿಗೋಸ್ಕರ ಕಾಯ್ತಾ ಇದ್ದರು. ಇನ್ನು ರಿಸೆಪ್ಷನ್ ದಿವಸ ವಿಶೇಷವಾಗಿ ಅಂತ ಏನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ ನಾನು.
ಫೈನಲಿ ನನ್ನ ತಮ್ಮನ ಮದುವೆ ಆಯ್ತು. ಓಯ್ ಬಲದಿ.
ಹಾಗೆಯೇ ಮಕ್ಕಳ ಜೊತೆ ತಂಗಿಯಂದಿರ ಜೊತೆ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಇಟ್ಕೊಂಡು ಬಿಟ್ಟರೆ ಬೇರೆ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ.
ಫೈನಲಿ ಮದುವೆ ಆಯ್ತು. ಹುಡುಗಿಯರೆಲ್ಲ ಹೇಗೆ ರೆಡಿ ಆಗಿದ್ದಾರೆ ನೋಡಿ.
ಅಪರೂಪಕ್ಕೆ ಸಿಗುವಂತಹ ನೆಂಟರಿಷ್ಟರ ಜೊತೆ ಸ್ವಲ್ಪ ಹೊತ್ತು ಕಾಲವನ್ನು ಕಳೆಯುತ್ತಾ ಮಾತಾಡಿಸ್ತಾ ಆ ರಿಸೆಪ್ಷನ್ ಟೈಮ್ ಮುಗ್ದೋದದ್ದೇ ಗೊತ್ತಾಗಲಿಲ್ಲ.
ಫೈನಲ್ ಲುಕ್ ಕೂಡ ಹಾಗೇನೆ ಇದೆ, ಚೇಂಜ್ ಏನಾಗ್ಲಿಲ್ಲ. ಮೇಕಪ್ ಬೇಕಿದ್ರೆ ಮೇಕಪ್ ಆರ್ಟಿಸ್ಟ್ ಅನ್ನು ಸಂಪರ್ಕ ಮಾಡ್ಬೋದು. ನಾವು ಕೂಡ ಮಾಡಿದ್ದೇವೆ, ನಾವು ಲೈಟ್ ಆಗಿ ಮಾಡಿದ್ದೇವೆ. ನಾವು ಕೂಡ ಲೈಟ್.
ಯಾವತ್ತೊಮ್ಮೆ ಸಿಗ್ತಾರಲ್ಲ, ಹಾಗಾಗಿ ಅವರನ್ನೇ ಮಾತಾಡಿಸ್ತಾ ಕಾಲವನ್ನು ಕಳೆದೆವು ಅಂತ ಹೇಳ್ಬೋದು.
ಹಾ, ನೋಡಿ ನೋಡಿ.
ಇನ್ನು ಹಾಗೆಯೇ ವೀಡಿಯೋ ಮಾಡಲಿಕ್ಕೆ ಹೋದರೆ ಕೆಲವರಂತೂ ನನ್ನ ಕೈಯಿಂದ ಫೋನನ್ನೇ ಕಿತ್ಕೊಂಡ್ಬಿಟ್ರು. ಹಾಗಾಗಿ ವೀಡಿಯೋ ಮಾಡೋ ಗೋಜಿಗೇನೆ ಹೋಗಲಿಲ್ಲ ನಾನು. ಇದು ಸ್ಟಾರ್ಟಿಂಗಲ್ಲಿ ಮಕ್ಕಳ ಜೊತೆ ಎಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಇಟ್ಕೊಂಡು ಇಲ್ಲಿ ಚಿಕ್ಕಮ್ಮ ಎಲ್ಲ ಇದ್ದಾರೆ, ಅವ್ರ ಜೊತೆ ಎಲ್ಲ ಸುಮ್ಮನೆ ಹಾಗೆಯೇ ಫೋಟೋವನ್ನು ಇಡಿಸ್ಕೊಂಡಿರುವಂಥದ್ದು. ಇನ್ನು ಇವಳ ಜೊತೆ ಅಂತೂ ಒಂದು ಫೋಟೋನ ಇಡಿಸ್ಕೊಳ್ಳಿಲ್ಲ ನಾನು. ಅಂದರೆ ಅವಳು ಮಗು ಬೇರೆ ಅಳ್ತಾ ಇದ್ಲು, ಅವರು ಬೇರೆ ಬೇರೆ ಕಡೆ ಬೇರೆ ಇದ್ಲು. ಹಾಗೆಯೇ ನನ್ನ ಫ್ಯಾಮಿಲಿಯಿಂದ ಇಷ್ಟು ಜನ ಬಂದಿದ್ದರು ನೋಡಿ. ಇನ್ನು ಅವತ್ತೇ ಬೇರೆ ಮದುವೆ ಬೇರೆ ಇತ್ತು, ಹಾಗಾಗಿ ಸ್ವಲ್ಪ ಜನ ಅಲ್ಲಿ ಹೋಗಿದ್ದು, ಸ್ವಲ್ಪ ಜನ ಇಲ್ಲಿಗೆ ಬಂದಿದ್ದರು. ಇನ್ನು ಚಿಕ್ಕ ಭಾವ ಚಿಕ್ಕ ಅಕ್ಕ ಅವರ ಮಗ ಎಲ್ಲ ಮುಹೂರ್ತ ದಿವಸ ದೇವಸ್ಥಾನಕ್ಕೆ ಬಂದಿದ್ದರು. ಇನ್ನು ಈ ವಿಡಿಯೋದಲ್ಲಿ ವಿಶೇಷತೆ ಇದೆ, ಅದೇನು ಅಂತ ಹೇಳಿದರೆ ಕೊನೆಯಲ್ಲಿ ವಧುವನ್ನು ವರನ ಕಡೆಯವರಿಗೆ ಒಪ್ಪಿಸುವಾಗ ಹಾಡುವಂಥ ಹಾಡು, ಅದರೊಟ್ಟಿಗೆ ಹಿತವಚನವನ್ನು ಹೇಳುವಂಥದ್ದು. ಇಲ್ಲಿ ನೋಡಿ ನನ್ನ ತಮ್ಮನ ಕ್ಲೋಸ್ ಫ್ರೆಂಡ್ಸ್ ಲಾಸ್ಟಲ್ಲಿ ಬಂದು ಒಂದು ಗಿಫ್ಟ್ ಕೊಟ್ಟರು, ಅದೊಂದು ಕ್ಲಿಪ್ಪಿಂಗ್ಸ್ ನಾನು ಇಟ್ಕೊಂಡಿರುವಂಥದ್ದು. ಲಾಸ್ಟಲ್ಲಿ ನೆಂಟರಿಷ್ಟರು ಯಾರೂ ಇರಲಿಲ್ಲಲ್ಲ ಆ ಟೈಮಲ್ಲಿ ಇವರು ಬಂದಿರುವಂಥದ್ದು. ಇನ್ನು ಎಲ್ಲ ಕಡೆ ಇದು ವಧುವನ್ನು ಒಪ್ಪಿಸುವಾಗ ಹಾಡನ್ನು ಹಾಡೋದಿಲ್ಲ. ಇನ್ನು ಇವರ ಈ ವಧುವಿನ ಅವರ ಕಡೆಯವರಂತೂ ತುಂಬಾ ಹುಷಾರಿರ್ತಾರೆ. ಆಚೆ ಸೈಡಿನವರೆಲ್ಲ ಅವರಿಗೆ ಒಳ್ಳೆ ಗೊತ್ತಿರ್ತದೆ ಶೋಭಾನೆ ಹಾಡನ್ನು ಹಾಡುವಂಥದ್ದು, ಹಿತವಚನವನ್ನು ಹೇಳುವಂಥದ್ದೆಲ್ಲ. ಅದು ತುಂಬ ಸು ಇಲ್ಲಿ ಹಾಡನ್ನು ಹಾಡಿರುವಂಥವರು ತುಂಬಾ ಸುಮಧುರವಾಗಿ ಹಾಡನ್ನು ಹಾಡಿದ್ದಾರೆ. ಅದೇ ರೀತಿ ಹಿತವಚನವನ್ನು ಕೂಡ. ಹಾಗೆಯೇ ವಿಡಿಯೋನ ಕೊನೆ ತನಕ ಹೋಗಿ, ಈ ಕೊನೆ ತನಕ ನೋಡ್ತಾ ಹೋಗಿ ಯಾವ ರೀತಿ ವಧುವನ್ನು ವರನ ಕಡೆಯವರಿಗೆ ಒಪ್ಪಿಸ್ತಾರೆ, ಅದೇ ರೀತಿ ಹಿತವಚನವನ್ನು ಹೇಳ್ತಾರೆ ಅಂತ. ಇನ್ನು ನಮ್ಮ ಕಡೆ ಬೇರೆ ರೀತಿ ಹಾಡ್ತಾರೆ, ಈ ಕಡೆಯೇ ಬೇರೆ ರೀತಿ ಶೋಭಾನೆ ಪದವನ್ನು ಹಾಡುವಂಥದ್ದು. ಇನ್ನು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಸೋಬಾನೆ ಎನ್ನುವುದು ಕೇವಲ ಪದ್ಯವಲ್ಲ, ನಮ್ಮ ಹಿರಿಯರು ಅವರ ಜೀವನದ ಒಂದಿಷ್ಟು ಅನುಭವಗಳನ್ನು ಕ್ರೋಢೀಕರಿಸಿ ರಚಿಸಿರುವಂತಹ ಕೃತಿ. ಇದನ್ನು ಮದುವೆಯ ಸಂದರ್ಭದಲ್ಲಿ ಯಾಕೆ ಹೇಳಲಾಗ್ತದೆ ಎಂದರೆ, ಮದುವೆಯ ಪ್ರತೀತಿ. ಎರಡು ಕುಟುಂಬಗಳ ಎರಡು ಮನಸ್ಸುಗಳು ಒಂದಾಗುವ ಸುಸಂದರ್ಭವೇ ಮದುವೆ. ಮದುವೆ ಎನ್ನುವ ಮೂರಕ್ಷರದಲ್ಲಿ ನಮ್ಮ ಜೀವಮಾನದ ಎಲ್ಲ ಸುಖವೂ ಅಡಗಿದೆ ಎಂದು ಹೇಳಬಹುದು.
ಹೆಣ್ಣೆಂಬ ಕಷ್ಟ ಜೀವಿಯು ಒಂದು ಮನೆಯಲ್ಲಿ ಹುಟ್ಟಿದರೂ ಸಹ ಅವಳು ಇನ್ನೊಂದು ಮನೆಯನ್ನು ಬೆಳಗುವಂತಹ ನಂದಾದೀಪ. ಅಂತಹ ಹೆಣ್ಣು ತಾನು ಹುಟ್ಟಿ ಆಡಿ ನಲಿದು ಬೆಳೆದ ಮನೆಯನ್ನು ಬಿಟ್ಟು ಗಂಡನ ಮನೆ ಸೇರಿದಾಗ ಅಲ್ಲಿನ ಆಚಾರ ವಿಚಾರಗಳು, ರೀತಿ ನೀತಿಗಳು, ಸಂಸ್ಕಾರಗಳಲ್ಲಿ ಒಂದಷ್ಟು ಬದಲಾವಣೆಗಳಾಗುವುದು ಸಹಜ. ಬದಲಾವಣೆಯ ಸಮಯದಲ್ಲಿ ಗಂಡಿನ ಕಡೆಯವರಾದ ನೀವೆಲ್ಲರೂ ಕೂಡ ಅವಳು ಮಾಡುವ ಸಣ್ಣ ಪುಟ್ಟ ತಪ್ಪುಗಳನ್ನು ಎತ್ತಿ ಹಿಡಿಯದೆ ನಿಮ್ಮ ಮನೆ ಮಗಳು ಈ ಮೊದಲು ತಪ್ಪು ಮಾಡಿದಾಗ ಯಾವ ರೀತಿ ನೀವು ಕ್ಷಮಿಸಿ ಸನ್ಮಾರ್ಗದಲ್ಲಿ ನಡೆಯುವಂತೆ ದಾರಿ ತೋರಿದ್ದೀರೋ ಅದೇ ಪ್ರೀತಿಯನ್ನು ಇವಳಿಗೂ ನೀಡಿದಲ್ಲಿ ನಿಮ್ಮ ಮನೆಯನ್ನು ಬೆಳಗುವುದರಲ್ಲಿ ಸಂದೇಹವೇ ಇಲ್ಲ. ಹಾಗೆಯೇ ನಮ್ಮ ಕುವಾರಿಯು ತನ್ನ ಬಳಗವನ್ನೆಲ್ಲ ಬಿಟ್ಟು ನಿಮ್ಮ ಬಳಗವನ್ನು ಸೇರಿದಾಗ ನಿಮ್ಮವರೊಂದಿಗೆ ಹೊಂದಿಕೊಳ್ಳಲು ಅವಳಿಗೂ ಒಂದಷ್ಟು ಕಾಲಾವಕಾಶವನ್ನು ನೀಡಿದಲ್ಲಿ ನಿಮ್ಮವರಲ್ಲಿ ಎಲ್ಲರಲ್ಲಿ ಒಂದಾಗಿ ಬಾಳಿ ಬದುಕುವಳೆಂಬುದು ನಮ್ಮೆಲ್ಲರ ಆಶಯ. ವಧುವರರಿಬ್ಬರು ದಾಂಪತ್ಯ ಅನ್ನುವ ಪವಿತ್ರ ಬಂಧಕ್ಕೆ ಇಂದು ಕಾಲಿರಿಸಿದ್ದೀರಿ. ನಾವೆಲ್ಲರೂ ಕೂಡ ನಮ್ಮ ಜೀವಿತದ ಅತಿ ಹೆಚ್ಚಿನ ಅವಧಿಯನ್ನು ಯಾರೊಂದಿಗೆ ಕಳೆಯುತ್ತೇವೆ ಎಂದರೆ ಅದು ನಮ್ಮ ಸಂಗಾತಿಯೊಂದಿಗೆ. ಅಂತಹ ಎರಡು ಜೀವಗಳು ಇಂದಿನ ತನಕ ಸ್ವತಂತ್ರವಾಗಿ ಹಕ್ಕಿಯಂತೆ ಹಾರಾಡುತ್ತಿದ್ದವು. ಇಂದು ಒಂದಾದಾಗ ಅವರಿಬ್ಬರ ಜೀವನ ಕ್ರಮದಲ್ಲೂ ಒಂದಷ್ಟು ಏರುಪೇರುಗಳು ಬರಬಹುದು. ಅವುಗಳನ್ನೆಲ್ಲ ತಾಳ್ಮೆ ಮತ್ತೆ ಸಹನೆಯಿಂದ ನಿಭಾಯಿಸುತ್ತಾ ಜೀವನದಲ್ಲಿ ಬರುವ ಕಷ್ಟ, ಸುಖ, ನೋವು, ನಲಿವು ಯಾವುದೇ ಸಮಯದಲ್ಲಿ ಕೂಡ ಒಬ್ಬರನ್ನು ಒಬ್ಬರು ಬಿಟ್ಟುಕೊಡದೆ ಜೊತೆಯಾಗಿ ಜೀವನ ಸಾಗಿಸಬೇಕು. ಅದಕ್ಕಾಗಿಯೇ ಸೋಬಾನೆಯ ಹಲವು ಕಡೆ ಸೀತಾರಾಮರಿಗೆ, ಪಾರ್ವತಿ ಪರಮೇಶ್ವರರಿಗೆ ಹೋಲಿಸಲಾಗಿದೆ. ಅವರ ಬದುಕಿನ ಆದರ್ಶಗಳು, ತಾಳ್ಮೆ, ಸಹನೆ, ತ್ಯಾಗವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಬೇಕೆನ್ನುವುದೇ ಇದರ ಉದ್ದೇಶವಾಗಿದೆ. ಹೆಣ್ಣು ಇಷ್ಟು ದಿವಸ ಒಂದು ಮನೆಯ ಮುದ್ದು ಮಗಳು, ಇನ್ನು ಒಂದಷ್ಟು ಜವಾಬ್ದಾರಿಗಳನ್ನು ಹೊತ್ತು ಒಂದು ಮನೆಯನ್ನು ನಿಭಾಯಿಸಿಕೊಂಡು ಹೋಗುವ ಶಕ್ತಿಯುಳ್ಳವಳಾಗಿರುತ್ತಾಳೆ. ಅವಳು ವೃತ್ತಿಯಲ್ಲಿ ಏನೇ ಆಗಿದ್ದರೂ ಮೊತ್ತ ಮೊದಲು ತನ್ನ ಮನೆಗೆ ಒಳ್ಳೆಯ ಗೃಹಿಣಿ ಆಗಬೇಕು. ಅತ್ತೆ ಮಾವರನ್ನು ಪ್ರೀತಿಸುವಂತಾಗಿಯೂ ಗಂಡನಿಗೆ ತಕ್ಕ ಹೆಂಡತಿಯಾಗಿ, ಎಲ್ಲದಕ್ಕಿಂತ ಮುಖ್ಯವಾಗಿ ತನ್ನ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡುವ ತಾಯಿಯಾಗಬೇಕು. ಹಾಗೆಯೇ ಗಂಡು ಮನೆಯ ಎಲ್ಲ ಜವಾಬ್ದಾರಿಗಳನ್ನು ಹೊರುವ ಸಾಮರ್ಥ್ಯವನ್ನು ಹೊಂದಿರಬೇಕು. ಯಾವುದೇ ದುಶ್ಚಟಗಳಿಗೆ ದಾಸನಾಗಬಾರದು. ಅತ್ತೆ ಮಾವ, ತಂದೆ ತಾಯಿ, ಹೆಂಡತಿ ಮಕ್ಕಳನ್ನು ಸಮಾನ ಮನಸ್ಸಿನಿಂದ ಸ್ವೀಕರಿಸುವನಾಗಿರಬೇಕು. ಶಿಸ್ತಿನ ಸಿಪಾಯಿಯಂತಿರಬೇಕು. ಇವರಿಬ್ಬರ ದಾಂಪತ್ಯವು ಅತ್ಯಂತ ಸುಖಕರದಿಂದ ಕೂಡಿರಲು ಕೇವಲ ಎರಡು ಮನಸ್ಸುಗಳ ಹೊಂದಾಣಿಕೆ ಸಾಕಾರ ಸಲ್ಲದು, ಎರಡು ಕುಟುಂಬಗಳ ಹೊಂದಾಣಿಕೆ ಸಾಕಾರ ಬೇಕು. ಆಗ ಮಾತ್ರ ಒಂದು ಆದರ್ಶ ಕುಟುಂಬವಾಗಿ ಮೂಡಿ ಬರಲು ಸಾಧ್ಯ. ಒಂದು ಆದರ್ಶ ಕುಟುಂಬ ಮೂಡಿ ಬಂದಾಗ ನಾವೆಲ್ಲರೂ ಕೂಡ ಆರೋಗ್ಯಕರವಾದ ಸಮಾಜವನ್ನು ಕಾಣಬಹುದು. ಹಾಗೆ ದೇವರು ಕೊಟ್ಟ ಈ ನಾಲ್ಕು ದಿನದ ಬದುಕನ್ನು ನಾವೆಲ್ಲರೂ ಕೂಡ ಹೊಂದಾಣಿಕೆಯಿಂದ ಭಾವನಾತ್ಮಕವಾಗಿ ಬದುಕೋಣ ಎಂದು ಹೇಳುತ್ತಾ ಎಮ್ಮ ಮನೆಯಂಗಳದಿ ಹಾಡನ್ನು ಹೇಳ್ತೀನಿ. ಈ ಹಾಡನ್ನು ಮೊತ್ತ ಮೊದಲ ಬಾರಿಗೆ ಈ ಸೀತಾರಾಮಯ್ಯನವರು ಬರೆದು ತನ್ನ ಮಗಳ ಮದುವೆಯಲ್ಲಿ ಬರೆದಂತ ಬರೆದು ಹಾಡಿದಂತ ಹಾಡಿದು. ಎಮ್ಮನೆಯಂಗಳದಿ ಬೆಳೆದೊಂದ ಹೂವನು ನಿಮ್ಮ ಮುಡಿಯೊಳಗಿಡಲು ತಂದಿರುವೆವು, ಕೊಳ್ಳಿರಿ ಮಗುವನು ಎಮ ಮನೆ ಬೆಳಕನು, ನಿಮ್ಮನೆ ತುಂಬ ಲೋಪಿಸುವೆವು. ಮರೆಮೋಸ ಕೊಂಕುಗಳ ಅರಿಯಳಿವಳು, ಎನಿತು ವಿಶ್ವಾಸವ ಕಂಡರಿವಳು. ಕಷ್ಟಗಳ ಸಹಿಸದೆ ಕಾಣದೆಯೇ ಬೆಳೆದ ಮಗಳಿವಳು, ಸಹಿಸಿಕೊಳ್ಳಿರಿ ಮಗಳನ್ನೊಪ್ಪಿಸುವೆವು. ಕಠಿಣಗಳ ನೆಳಲ ಸುಲೆಯಳ ದುಡಳು ಬಾಡುವಳು, ಗಿರಿಮಂಜು ಬಲಸಿದ ಹೂವಿನಂತೆ. ಸುಖವಿರಲಿ ದುಃಖವಿರಲಿ ಎಲ್ಲದೆ ಸೇವೆನೇ ಇರಲಿ, ನಿಮ್ಮ ಪಾಲಿಗೆ ನಿಲ್ಲುವ ಕುವಾರಿವಳು. ನಿಮಗಿವಳು ನೀಡುತ್ತಿಗ ಹಾಳು ಹಣ್ಣುಗಳ ಸವಿ, ಇವಳ ನಡೆ ಇನ್ನೆಂದಿಗೂ ನಿಮ್ಮ ಪರವಾಗಿ. ನಿಮ್ಮನೆ ಕೀರುತಿ ಬೆಳೆಯುವಳಿವಳು ಸೌಜನ್ಯದಳಿ. ನಿಮ್ಮನೆ ನಿಮ್ಮನೆ ಬೆಳಗುವಳಿವಳು ಸೌಜನ್ಯದಳಿ. ಜೀವನ ಸಾಗರದಿ ಸಂಸಾರ ನೌಕೆಯನು ಆದರಿಪಲೆಂದೇ ಹುಟ್ಟಿದಂತ ಜೀವಿಯವಳು. ಕೈ ಬಿಡದೆ ಕಾವು ದೈವ ಪ್ರೇಮದಿಂದನು ದಿನವೂ ಇಂದಿನಿಂದೆಂದಿಗೂ ನಿಮ್ಮವಳು ಇವಳು. ಅತ್ತೆ ಮಾವರನು ತಾಯಿ ತಂದೆಯೆಂದರಿತು ನಿತ್ಯ ನಿರ್ಮಲೆಯಾಗಿ ಸೇವೆಯನ್ನು ಮಾಡು. ಪತಿಯೇ ದೇವರು ಬೇರೆ ದೇವರಿಲ್ಲ ನಿನಗೆ, ಪತಿಯೇ ಗತಿ ಪತಿಯೇ ಸರ್ವಸ್ವವು. ಪಾದ ಸೇವೆಯ ಮಾಡು ದಾಸಿಯಂತಿರು ನೀನು, ಪತಿಯ ಗೃಹ ಕೃತ್ಯದೊಳು ಮಂತ್ರಿಯು ನೀನವಗೆ. ಉಣಿಸುದಲ ನೀಡಲ ಮಾತೆಯೂ ನೀನಾಗು. ಪ್ರೀತಿಯಂದೊಡಗೂಡಿ ಸಂತಸದಿ ಬಾಳು. ಹೆತ್ತವರ ಮನೆಗಿಂದು ಹೊರಗಾದೆ ನೀ ಮಗಳೇ, ಆ ಮನೆಯವರೇ ನಿನ್ನವರು ಮುಂದೆ. ಅವರೇ ತಾಯ್ಗಳು ನಿನ್ನ ಸುಖರು ಭಾಗ್ಯವನು ಬೆಳೆಸುವರು. ಅವರ ದೇವರುಗಳೇ ನಿನ್ನ ದೇವರುಗಳು. ಆವ ಬಳುವಳಿಯ ಕೊಡಲಿ ನಾ ನಿನಗೆ, ಆವ ವಸ್ತುವನಿತು ಕಳುಹಿಸಲಿ ಮನೆಗೆ. ದೇವರಿದ್ದ ವಸ್ತು ವಾಹನವ ಕೊಡಲಿ. ಬಡತನದಿ ವರವನ ಕಿಟ್ಟಿದ್ದು. ಅಡಿಗಡಿಗೆ ಬರುತ್ತೀಹ ತೊಡರುಗಳ ಸಹಿಸ, ಬಡತನದ ಕಡಲಿನಲ್ಲೂ ಜೀವನದ ದಡ ಸೇರುತ್ತಿದೆ. ನಾನೇನು ಕೊಡಲಿ ಮಗಳೇ ನಿನಗೆ, ಅಗಳಿಗೆಯ ಉಪದೇಶವನಿತ್ತು ಕಳುಹಿಸುವೆ ಮನೆಗೆ. ಪತಿಗೆ ಸತಿ ಎಂಬ ಶ್ರುತವಚನವನು ಮತಿಯ ಒಳೆ ನೀ ನಡೆಸುತ್ತಾ ಬಾಳು. ಪತಿಯ ಮಾತನು ಅಳ್ಳಗಳೆಯದಿರು, ಪತಿಯೇ ಪರದೈವವೆಂದು ನಂಬುವದುವೆ. ಮುದು ನೀನಲಳದಿರು ಕಣ್ಣೊರೆಸಿಕೋ ನಿಲ್, ತಾಯಿರ ತಂದೆಯಿರ ಪಡೆಯುವಿರ ಇವಳ. ಎರಡು ಮನೆಯ ಹೆಸರು ಖ್ಯಾತಿಗೊಳಿಸುವಂತೆ ತುಂಬಿದಾಯುಷ್ಯದಲ್ಲಿ ನೂರು ವರುಷ ಸತಿಪತಿಗಳಾಗಿ ಜೀವನದೂತಕ್ಕೂ ಮುತ್ತೈದೆಯಾಗಿ ಬಾಳಿ ಬದುಕು ನೀ ಮಗಳೇ. ಕಡು ಮಮತೆಯಲ್ಲಿ ಸಾಕಿ ಸಲಹಿದ ಮಗಳನ್ನು ನಿಮ್ಮ ಮನೆಗೆ ಕಳಿಸಿಕೊಡುವಾಗ ನಿಮಗೆರಡು ಮಾತುಗಳು ನಮ್ಮ ಕಡೆಯಿಂದ. ಪರಮ ವೈಭವದಿಂದ ಇಷ್ಟ ಮಿತ್ರರನ್ನು ಒಡಗೂಡಿ ಪುರುಷನ ಕಡೆಯಿಂದ ಆಗಮಿಸಲ್ಪಟ್ಟಂತಹ ದಿಬ್ಬಣದ ಮುಖ್ಯಸ್ಥರಾದ ಮಹಾಶಯರು ಯಾರಯ್ಯ?
ನಾವಯ್ಯ.
ಹಾಗಾದರೆ ನಾವು ನಮ್ಮ ಜಾತಿಪೂರ್ವ ಪದ್ಧತಿಯಂತೆ ಈ ಮೊದಲು ವಿಜ್ಞಾಪನೆಯನ್ನು ಸ್ವೀಕರಿಸಿ ಜಯಶ್ರೀ ಎಂಬ ವಧುವಿಗೆ ಪ್ರಕಾಶ್ ಎಂಬ ವಧುವನ್ನು ಈ ಮೊದಲು ಮನದತ್ತ ಮಾಡಿ ಆಮೇಲೆ ವಾಗ್ದತ್ತ ಮಾಡೋಣವಾಯ್ತಲ್ಲವೇ? ವಾಗ್ದತ್ತದ ಮೇರೆಗೆ ಉಭಯ ಸಮಸ್ತರು ಕೂಡಿದೆವು. ಆಕಾಶದಷ್ಟು ದೊಡ್ಡ ಚಪ್ಪರವನ್ನು ಹಾಕಿದೆವು. ಭೂಮಿಯಷ್ಟು ದೊಡ್ಡ ಹಸೆಯನ್ನು ಬರೆದೆವು. ರತ್ನ ಖಚಿತವಾದ ಕಲ್ಯಾಣ ಮಂಟಪದಲ್ಲಿ ಬಂಧು ಬಾಂಧವರ ಸಮಕ್ಷಮದಲ್ಲಿ ಅಗ್ನಿ ಸಾಕ್ಷಿಯಾಗಿ ನಮ್ಮ ಕನ್ಯಾರತ್ನವನ್ನು ದಾರೆ ಎರೆದು ಕೊಟ್ಟಿರುತ್ತೇವೆಲ್ಲವೇ? ಹಾಗಾದರೆ ನಿನ್ನೆಯ ದಿವಸ ಕನ್ನಿಕೆಯನ್ನು ರತಿದೇವಿಯಂತೆಯೂ ಪುರುಷನನ್ನು ಮನ್ಮಥನಂತೆಯೂ ಶೃಂಗರಿಸಲಾಗಲಿ, ರೂಪ ಲಾವಣ್ಯದಲ್ಲಾಗಲಿ ಏನೊಂದು ಕುಂದು ಕೊರತೆ ಇಲ್ಲದೆ ಕಾಮ ಚಕ್ರೇಶನನ್ನು ಹೋಲುವ ಪುರುಷನ ದಿವ್ಯಹಸ್ತಗಳಿಗೆ ಚಾರುಹಸ್ತಗಳನ್ನಾಗಿ ಮಾಡಿದಲ್ಲಾಗಲಿ ಯಾವುದೇ ಲೋಪದೋಷಗಳು ಕಂಡಿಲ್ಲವಲ್ಲವೇ? ಹಾಗಾದರೆ ನಾವು ನಮ್ಮ ಮುದ್ದು ಬಾಲಕಿಯನ್ನು ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡುತ್ತೇವೆ. ಹಾಗೆಯೇ ಒಪ್ಪಿಸಿಕೊಡುವಾಗ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರಹಗಳನ್ನು, ಉಡಲು ವಸ್ತ್ರವನ್ನು, ತೊಡಲು ಆಭರಣವನ್ನು, ಊಟ ಮಾಡಲು ಬಟ್ಟಲನ್ನು, ಕೈ ತೊಳೆಯಲು ಗಿಂಡಿಯನ್ನು, ಮಲಗಲು ಹಾಸಿಗೆಯನ್ನು, ಬಿಸಿಲು ಮಲಗೆ ಹಿಡಿಯಲು ಕೊಡೆಯನ್ನು ಪಳುವಳಿಯಾಗಿ ಕೊಟ್ಟಿರುತ್ತೇವೆ. ಹಾಗೆಯೇ ನಾವು ಕೊಟ್ಟ ಅಲ್ಪ ಐಶ್ವರ್ಯವನ್ನು ಒಂದಕ್ಕೆ ಹತ್ತು, ಹತ್ತಕ್ಕೆ ನೂರು, ನೂರಕ್ಕೆ ಸಾವಿರ, ಸಾವಿರಕ್ಕೆ ಲಕ್ಷಗಟ್ಟಲೆ ಅಭಿವೃದ್ಧಿಗೊಳಿಸುವಂತಹ ಖ್ಯಾತಿದಾಯಕರು ಯಾರಯ್ಯ? ಅಯ್ಯ ದಿಬ್ಬಣದ ಮುಖ್ಯಸ್ಥರೇ, ನಮ್ಮ ಮುದ್ದು ಬಾಲಕಿಗೆ ನೆತ್ತಿಯಲ್ಲೇ ಆರಲಿಲ್ಲ, ಅಂಕೈಗೆರೆ ಮಾಸಲಿಲ್ಲ, ಬಾಯಿ ಕಡೆಹಳ್ಳು ಬರಲಿಲ್ಲ, ಬುದ್ಧಿ ಜ್ಞಾನ ತಿಳಿಯಲಿಲ್ಲ, ಹೆತ್ತ ತಂದೆ ತಾಯಿಯ ನೆನಪು ಮರೆಯಲೇ ಇಲ್ಲ. ಹಸಿಯನ್ನು ಹಡಿಯಲರಿದವಳು, ವನವನ್ನು ಮುರಿಯಲರಿದವಳು, ಬೀಸಿ ಗುಡಿಸಲರಿದವಳು, ಹಾಸಿಗೆಯನ್ನು ಹಾಸಲರಿದವಳು, ಬಿಸಿಲಿನಲ್ಲಿ ಒಣಗಿದವಳಲ್ಲ, ಮಳೆಯಲ್ಲಿ ನೆನೆದವಳಲ್ಲ, ಚಳಿಯಲ್ಲಿ ನಡುಗಿದವಳಲ್ಲ, ಹಸಿವಿನಿಂದ ಎಂದೂ ಕೂಡ ಬಳಲಿದವಳಲ್ಲ. ಅಂಗಳದಲ್ಲಿ ಆಡಿ, ಮೆಟ್ಟಿಲಲ್ಲಿ ಓಡಾಡಿ, ಕಾರಣ್ಣವನ್ನು ಉಂಡು ತೊಟ್ಟಿಲಲ್ಲಿ ಮಲಗಬೇಕೆಂದು ಇಚ್ಛಿಸುವ ನಮ್ಮ ಜನಕರಾಜನ ಮಗಳಾದ ಜಾನಕಿ ದೇವಿಯಂತಿರುವ ಮುದ್ದು ಬಾಲಕಿಗೆ ತಕ್ಕ ಬುದ್ಧಿವಾದವನ್ನು ಬೋಧಿಸುವಂತಹ ಬೋಧಕರು ಯಾರಯ್ಯ?
ಅಯ್ಯ ದಿಬ್ಬಣದ ಮುಖ್ಯಸ್ಥರೇ, ನಮ್ಮ ಮುದ್ದು ಬಾಲಕಿಯು ಅತ್ತೆಯ ಅತಿ ಕೆಲಸವನ್ನು ತಿಳಿಯಲಿಲ್ಲ, ಮಾವನವರ ಮನಗುಣವನ್ನು ಅರಿದವರಲ್ಲ, ಭಾವ ಮೈದುನರ ಭಾವನೆ ಗೊತ್ತಿಲ್ಲ, ಅಕ್ಕ ತಂಗಿಯರ ಹಂಗಿಗೆ ಒಳಗಾದವರಲ್ಲ, ಕುಟುಂಬದ ಕೂಟ ಸೇರಿದವರಲ್ಲ. ಹೀಗಿದ್ದಲ್ಲಿ ಮಾತಿನಲ್ಲಿ ಏನಾದರೂ ಕಲಹಗಳು ಉಂಟಾದರೆ ಅಂತಹ ಕಲಹಗಳನ್ನು ಉಪಶಮನ ಮಾಡುವಂತಹ ಉಪಶಮಯಕರು ಯಾರಯ್ಯ? ಅಯ್ಯ ದಿಬ್ಬಣದ ಮುಖ್ಯಸ್ಥರೇ, ಹಾಗಾದರೆ ನಾವು ಹೇಳುವ ಮಾತಿಗೆ ಎರಡನ್ನದೆ ನಾವು ಕೊಡುವ ಕನ್ಯಾರತ್ನವನ್ನು ಭಕ್ತವತ್ಸಲನು ಭಕ್ತರನ್ನು ಪ್ರೀತಿಸುವಂತೆಯೂ, ನರಹರಿಯು ಕೂರ್ಮೇಶ್ವರನು ಕಾಯುವಂತೆಯೂ, ಹಸು ತನ್ನ ಎಲೆ ಕರುವನ್ನು ಯಾವ ರೀತಿ ಪ್ರೀತಿಸುತ್ತದೆಯೋ ಅದೇ ರೀತಿ ನೀವು ಕೂಡ ನಮ್ಮ ಕನ್ಯಾಮಣಿಯನ್ನು ಸದಾ ಪ್ರೀತಿಸುವೆಂದು ನಾವೆಲ್ಲರೂ ನಂಬುತ್ತೇವೆ. ಹಾಗಾದರೆ ಇನ್ನು ಮುಂದೆ ಈ ನವದಂಪತಿ ನವದಂಪತಿಗಳನ್ನು ಬ್ರಹ್ಮನಿಗೆ ನಾಭಿ ಕಮಲದಲ್ಲಿ ಸ್ಥಾನವಿತ್ತನಾದ ಶ್ರೀ ಶಾಯಾನ ಶ್ರೀಮನ್ನಾರಾಯಣನು ಹಾಗೂ ನಾವು ನಂಬಿರತಕ್ಕಂತಹ ಸರ್ವ ದೈವ ದೇವರುಗಳು, ಗುರು ಹಿರಿಯರ ಆಶೀರ್ವಾದ, ಹಿರಿಯರ ಪ್ರೀತಿ ಇವರಿಬ್ಬರ ಮೇಲೆ ಸದಾ ಹೀಗೆ ಇರಲಿ ಎಂದು ನಾವೆಲ್ಲರೂ ಕೈ ಮುಗಿದು ಪ್ರಾರ್ಥಿಸೋಣವಲ್ಲವೇ? ಹತ್ತು ಕುಟುಂಬ ಹದಿನೆಂಟು ಗೋತ್ರ ಕುಟುಂಬ ಸಂಗಡ ದೇವಸಭೆ ಕೇಳಿ ವಧುವರರನ್ನು ದಿಬ್ಬಣದ ಮುಖ್ಯಸ್ಥರಿಗೆ ವಹಿಸಿಕೊಡುತ್ತಿದ್ದೇವೆ.
ಅವರಿಗೆ ಏರಿಗೆ ಪಾಡ್ಯಾರ?
ಇದು ರಿಸೆಪ್ಷನ್ ಎಲ್ಲ ಮುಗಿದು ಮನೆಗೆ ಬಂದ ನಂತರದ ವಿಡಿಯೋ. ಅಲ್ಲಿ ನೋಡಿ ಅಜ್ಜಿ ಇದ್ದಾರೆ ನೋಡಿ, ಇವರು ಪಾಪ ಮಡಿಕೇರಿಯಲ್ಲಿರುವಂಥದ್ದು ನನ್ನ ಅಜ್ಜನ ತಂಗಿ ಆಯಿತಾ. ಇವರಿಗೆ ರಿಸೆಪ್ಷನ್ ಇದು ದಿವಸನೇ ಮರ್ತೋಗಿತ್ತಂತೆ, ಅವ್ರು ಅಂದ್ಕೊಂಡದ್ದು ರಾತ್ರಿ ಅದು ಇರುವಂಥದ್ದು ಅಂತ. ಹಾಗಾಗಿ ಹಗಲೊತ್ತು ಮನೆಯಲ್ಲಿ ಬಂದಿದ್ದರು, ಅಲ್ಲಿ ರಿಸೆಪ್ಷನ್ ಎಲ್ಲ ಮುಗ್ದೋಗಿತ್ತು, ಹಾಗಾಗಿ ಮನೆಯಲ್ಲೇ ಇದ್ದರು. ಮನೆಗೆ ಮಧ್ಯಾಹ್ನದಷ್ಟೊತ್ತಿಗೆ ಅವ್ರು ಬಂದಿರುವಂಥದ್ದಂತೆ. ಹಾಗೆಯೇ ಇಲ್ಲಿ ಸುಮ್ಮನೆ ಒಂದೊಂದು ಫೋಟೋವನ್ನು ಇಡಿಸ್ಕೊಳ್ತಾ ಇದ್ದೇವೆ. ಅಲ್ಲಿ ಅಂತೂ ಸರಿಯಾಗಿ ಇಡಿಸ್ಕೊಳ್ಳಿಕ್ಕಾಗಲಿಲ್ಲ, ಅವರವರ ಕೆಲಸದಲ್ಲಿ ಅವರವ್ರು ಬ್ಯುಸಿಯಾಗಿದ್ದರಲ್ಲ, ಹಾಗಾಗಿ ಸುಮ್ಮನೆ ಇಲ್ಲಿ ಫೋಟೋ ಹಿಡಿತಾ ಇದ್ದೇವೆ.
ಅಂದ ಅಂದ. ಜಾಯ್ ಅಲುಕಾಸ್ಗ್ ಅಡ್ವರ್ಟೈಸ್ಮೆಂಟ್ ನಡತೊಂದುಂಡು.
ಮೇಕಪ್ ಎಲ್ಲ ಹೊರಟೋಗಿದೆ ನಮ್ಮದು ಅಂತ ಹೇಳ್ಬೋದು.
ಎಲ್ಲ ರಂಗ ಮುಂಗಾಪಿಸ್ತಾ ಇದ್ದಾರೆ ಇಲ್ಲಿ.
ಕೆಲವ್ರದ್ದಂತೂ ಕಲಚಿ ಆಗಿದೆ ಕಿವಿದ್ದು ಎಲ್ಲ ನೋಡಿ, ಇವಳ ಕತೆ ನೋಡಿ ಜುಟ್ಟೆಲ್ಲ ಹೇಗೆ ಮಾಡ್ಕೊಂಡಿದ್ದಾಳೆ ಅಂತ. ಇನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.
ಅಲ್ಲ.
ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.